ತುಂಬ ಧನ್ಯವಾದಗಳು. ಆ, ನನ್ನ ಮೊದಲನೇ ಪ್ರೆಸ್ ಮೀಟ್ ಆ್ಯಕ್ಚುಲಿ ಇದು ನನ್ನ ಮೊದಲನೇ ಪ್ರೆಸ್ ಮೀಟ್. ಸೊ ಬಿಚ್ಚುಗತ್ತಿಯ ಬಂಟನ ಬಲ್ಲಿರೇನ ಅಂತ ನಮ್ಮ ಸಿನಿಮಾ ಹೆಸರು. ಆ, ಒಂದನ್ನೊಂದು ಕಾಲದಲ್ಲಿ ನಿಮಗೆಲ್ಲ ಗೊತ್ತಿರುತ್ತೆ, ಶಂಕರ್ನಾಗ್ ಸರ್ದು ಮೊದಲನೇ ಸಿನಿಮಾ. ಅದ್ರದ್ದು ಆ, ಮೊದಲನೇ ಸಾಂಗ್ ಬರುತ್ತೆ, ಬಿಚ್ಚುಗತ್ತಿಯ ಬಂಟನ ಕಥೆಯ ಬಲ್ಲಿರೇನ ಯಾರ ಅಂತ ಒಂದು ಸಾಂಗ್ ಬರುತ್ತೆ. ಸೊ ಅದು ಈ ಸಿನಿಮಾಗೆ ಸ್ಫೂರ್ತಿ. ಅಂದ್ರೆ ಏನಕ್ಕೆ ಇಟ್ಟಿದ್ದು ಅಂತಂದ್ರೆ, ಆ, ಹೊರೆಯಿಂದ ಕತ್ತಿನ ಹಿಡಿದು ಹೋರಾಡ್ತಾನೆ, ಅವನ ಬಗ್ಗೆ ಗೊತ್ತಿದ್ಯಾ ಬಲ್ಲಿರೇನ ಅನ್ನೋದು ಒಂದು ಡಿಫ್ರೆಂಟ್ ಆಗಿರುತ್ತೆ, ಸ್ವಲ್ಪ ಆರ್ಟಿಸ್ಟಿಕ್ ಆಗು ಇರುತ್ತೆ ಅಂಡ್ ಸ್ವಲ್ಪ ಕಮರ್ಷಿಯಲ್ ಆಗು ಪ್ರೆಸೆಂಟ್ ಮಾಡೋಕ್ಕೆ ಅಂತ ಟ್ರೈ ಮಾಡಿದ್ವಿ. ಆ, ಈ ಚಿತ್ರ ಚೋಮನದುಡಿ ಚೋಮನದುಡಿ ಸಿನಿಮಾ ಚಿತ್ರ ಎಲ್ಲ ನೋಡಿರ್ತೀರ ನೀವು ಅಂಡ್ ಪುಸ್ತಕ ಓದಿರ್ತೀರ. ಸೊ ಅದ್ರದ್ದು ನನಗೆ ಸಿನಿಮಾ ನೋಡ್ಬೇಕಾದ್ರೆ ಫಸ್ಟ್ ಸಿನಿಮಾನೇ ನೋಡಿದ್ದು. ಸೊ ಹೀಗೆ ನಾವು ಒಂದಷ್ಟು ಇನ್ಸ್ಟಾಗ್ರಾಮ್ ಅಲ್ಲಿ ಫೋಟೋಸ್ ಎಲ್ಲ ಇಟ್ಕೊಂಡು ಸ್ವಲ್ಪ ಮ್ಯೂಸಿಕ್ ಎಲ್ಲ ಆಡ್ ಮಾಡಿ ರಫ್ ಆಗಿ ಎಡಿಟ್ ಮಾಡ್ತಾ ಇದ್ವಿ, ನಾವು ಚೆಕ್ ಮಾಡ್ತಾ ಇದ್ವಿ, ಲೈಕ್ ಏನಾದರೂ ಒಂದು ಹೊಳೆಯುತ್ತಾ ಏನಾದರೂ ಅಂತ ಇಂಟ್ರೆಸ್ಟಿಂಗ್ ಆಗಿರೋದು. ಲೈಕ್ ಅದಾದ್ಮೇಲೆ ನನಗೆ ನನ್ನ ನನ್ನ ಸ್ನೇಹಿತನಾದ ಚೆಲುವ ಅವ್ರಿಗೆ, ಅಂದ್ರೆ ಇದರಲ್ಲಿ ಏನು ಮುಖ್ಯ ಪಾತ್ರ ವಹಿಸಿದ್ದಾರೆ, ಸೊ ಅವರಿಗೆ ನಾನು ಡಿಸ್ಕಸ್ ಮಾಡ್ತಾ ಇರ್ಬೇಕಾದ್ರೆ ಹೇಳ್ದೆ ಹೀಗೀಗೆ ಅಂತ. ಸೊ ಅವನು ಚೋಮನದುಡಿ ನೋಡು ನಿನಗೆ ಅಂತ ಅಂದ್ಬಿಟ್ಟು ನಿಮ್ಗೆ ಸಜೆಸ್ಟ್ ಮಾಡ್ದ. ಸೊ ಅಲ್ಲಿಂದ ನಡೆದಿದ್ದ ಜರ್ನಿ ಇದು. ಏನ್ ಕೊನೆಗೆ ಅಲ್ಲಿ ಆ, ಗೊತ್ತಿದ್ದವ್ರಿಗೆ ಹೇಳ್ತಾ ಇದ್ದೀನಿ, ಏನು ಕೊನೆಗೆ ಅಲ್ಲಿ ನಿಮ್ಗೆ ಆ, ಕಾಳ ಮತ್ತೆ ಬೆಳ್ಳಿ ಪಾತ್ರ, ಕಾಳ ಚಿಕ್ಕ ಹುಡುಗ, ಬೆಳ್ಳಿ ಅನ್ನೋ ಒಂದು ಕ್ಯಾರೆಕ್ಟರ್. ಸೊ ಅಲ್ಲಿ ನನಗೆ ಮುಂದುವರಿಸಬೇಕು ಅನ್ನೋದು ನನಗೆ ಒಂದು ಕ್ಯೂರಿಯಾಸಿಟಿ ಹುಟ್ಟುತ್ತಾ ಬಂತು. ಅಂದ್ರೆ ಎಲ್ಲದರಲ್ಲೂ ಹುಟ್ಟುತ್ತೆ ಹುಟ್ಟುತ್ತೆ. ಸೊ ಈ ಮುಂಗಾರು ಮಳೆ ಹುಟ್ಟಿದಾಗ ನೆಕ್ಸ್ಟ್ ಪ್ರೀತಮ ಅನ್ನೋದು ಕ್ಯಾರೆಕ್ಟರ್ ಏನ್ ಮಾಡ್ತಾನೆ ಅನ್ನೋದು ನಮ್ಗೆ ಅನ್ಸುತ್ತಲ್ವ. ಸೊ ಆ ತರ ಅಂದ್ರೆ ಅವ್ನ ಲೈಫ್ ಹೇಗಿರುತ್ತೆ, ಅವನು ನೆಕ್ಸ್ಟ್ ಮೊಲನ ಕಳ್ಕೊಂಡಿರ್ತಾನೆ, ಇಲ್ಲಿ ಹುಡುಗಿನ ಕಳ್ಕೊಂಡಿರ್ತಾನೆ, ಹೇಗ್ ಬದುಕ್ತಾನೆ ಅನ್ನೋದು ಒಂದು ಕ್ಯೂರಿಯಾಸಿಟಿ ಯಾವಾಗ್ಲೂ ಇರ್ತಿತ್ತಲ್ವ. ಸೊ ಅದೇ ತರನೇ ನನ್ಗುನು ನೆಕ್ಸ್ಟ್ ಏನೋ ಮಾಡ್ತಾನೆ ಅವ್ನು, ಆ ಚಿಕ್ಕ ಹುಡುಗ ಎದ್ದೇಳ್ಬೇಕು, ಅವರಪ್ಪನ ಆಸೆ ತೀರಿಸ್ಬೇಕು ಅನ್ನೋದು ತುಂಬಾ ಸ್ಟ್ರಾಂಗ್ ಆಗಿ ನನಗೆ ಕನೆಕ್ಟ್ ಆಯ್ತು. ಹಾಗಾಗಿ ಅದನ್ನ ಬರಿತಾ ಹೋದೆ. ಸ್ವಲ್ಪ ಸ್ಟಾರ್ಟಿಂಗ್ ಕಲಾತ್ಮಕವಾಗಿಯೇ ನಾನು ಅಪ್ರೋಚ್ ಮಾಡಕ್ ಸ್ಟಾರ್ಟ್ ಮಾಡಿದೆ. ಬಟ್ ಹೋಗ್ತಾ ಹೋಗ್ತಾ ಅದು ನನಗೆ ಅಂದ್ರೆ ಜನನ ಹೆಂಗ್ ಕರೆಸ್ತೀನಿ ಅನ್ನೋದು ಒಂದು ವಿಚಾರಗಳು ನನಗೆ ತಲೆಗೆ ಬಂದಿದ್ರಿಂದ, ಸೊ ನಾನೇನ್ ಮಾಡಿದೆ, ಸ್ವಲ್ಪ ಆಕ್ಷನ್ ಟಚ್ ಇಡೋಣ ಇದಕ್ಕೆ ಅಂತ. ಸೊ ಅದು ಹೋಗ್ತಾ ಹೋಗ್ತಾ ಈಗ ಅದು ಬಿಚ್ಚುಗತ್ತಿಯ ಬಂಟನ ಬಲ್ಲಿರನಾಗಿ ಬಂದಿದೆ. So first of all song ಬಗ್ಗೆ ಮಾತಾಡೋಣ, ಟ್ರೈಲರ್ ಇನ್ನು ಮುಂದೆ ಮಾತಾಡೋಣ, ಟ್ರೈಲರ್ ನೆಕ್ಸ್ಟ್ ಪ್ರೆಸೆಂಟ್ ಮಾಡ್ತೀವಿ ನಿಮಗೆ. ಸೊ ಸಾಂಗ್ ಬಗ್ಗೆ ಏನಾದ್ರು ಕೇಳಿದ್ರೆ ಹೇಳ್ಬೋದು.
ಇದು ಯಾವಾಗ ಎಲ್ಲ ಶೂಟಿಂಗ್ ಎಲ್ಲ ಮಾಡಿದ್ದು?
ನಾವು shooting two thousand twenty four ಅಲ್ಲಿ ಮಾಡಿದ್ದು, ಅರೌಂಡ್ ಕಾರ್ಕಳದಲ್ಲಿ ಶೂಟ್ ಮಾಡಿದ್ದು. ಯಾಕೆ ಕಾರಂತರು ಅದೇ ಭಾಗದವರಾಗಿದ್ರಿಂದ ಅಂಡ್ ನನ್ನ ಸ್ನೇಹಿತ ಅಲ್ಲೊಬ್ಬ ಇದ್ದ, ಅಂದ್ರೆ ಕಂಪ್ಲೀಟ್ ಸಪೋರ್ಟ್ ನನಗೆ ಸಿಕ್ತು. ಹಾಗಾಗಿ ನನಗೆ ಅಲ್ಲೇ ನೀಟಾಗಿ ಮಾಡೋಣ. ಅಂಡ್ ಆರ್ಟಿಸ್ಟ್ಗಳು ಎಲ್ಲ, ಅವನು ರಂಗಭೂಮಿಯಲ್ಲಿ ಇರೋದು, ಸುಜಿತ್ ಶೆಟ್ಟಿ ಅಂತ. ಸೊ ಈಗ ನಿರ್ದಿಗದಲ್ಲಿ ಕೆಲಸ ಮಾಡ್ತಿದ್ರು, ಈಗ ಮತ್ತೆ ಅವರು ಫ್ರೀಲಾನ್ಸರ್ ಮಾಡ್ತಿದ್ದಾರೆ. ಸೊ ಅವ್ರ ಜೊತೆ
ಶ್ರೀರಂಗಪಟ್ಟಣ.
ಹಾಂ, ಶ್ರೀರಂಗಪಟ್ಟಣ ಪ್ರಕಾಶ್ ಅವರು.
ಕಾರ ಕಾರಂತರ ಕತೆಗೂ ನೀವು ಇದಕ್ಕೂ ಸಂಬಂಧ ಇಲ್ಲ. ನೀವು ಮುಂದಿನ
ಎಲ್ಲಿಂದ ಎಲ್ಲಿಂದ ಟೇಕ್ ಆಫ್
ಖಂಡಿತ ಸಂಬಂಧ ಇದೆ ಸರ್.
ಅಲ್ಲಲ್ಲ, ನೀವು ಮುಂದಿನ ಅವ್ರದಲ್ಲ.
ಆಗುತ್ತೆ ನಿಮ್ದು ಅದನ್ನ?
ಅಲ್ಲ, ಮುಂದಿನ ಬರಹಗಾರರು ನೀವು.
ಅಲ್ಲ, ಅದ್- ಆ- ಹೌದೌದು, ಸ್ಕ್ರೀನ್ ಪ್ಲೇ ಅಂತ ಹೇಳ್ಬೋದು, ಬೇಸ್ ಶಿವರಾಮ್ ಕಾರಂತರ ಕಥೆನೇ.
ಅಂದ್ರೆ ನೀವು ಲಿಬರ್ಟಿ ತಗೊಂಡಿದ್ದೀರಾ, what happens to Kala afterwards ಅನ್ನೋದು.
ಎಸ್ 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 ಬಿಚ್ಚುಗತ್ತಿಯ ಬಂಟನ ಬಟ್ ಅಂದ್ರೆ ಈಗ ಎಲ್ಲರಿಗೂ ಚೋಮನ ದುಡಿ ನೋಡಿರಲ್ಲ ಸರ್, ಕಾದಂಬರಿ ಓದಿರಲ್ಲ.
ಅದು ಮಾತ್ರ ಬಿಚ್ಚುಗತ್ತಿಯ ಬಟ್.
ಸೊ ಹಾಗಾಗಿ ಆ ಸೋಲ್ನ ಕ್ಯಾರಿ ಮಾಡ್ಕೊಂಡು ಬಂದಿದ್ವಿ. ಚೋಮನ ಪಾತ್ರ ಅವಾಗ ಅವಾಗ ಅಲ್ಲಿ ಇಲ್ಲಿ ಬಂದು ಹೋಗ್ತಾ ಇರುತ್ತೆ. ಸೊ ಅದರಿಂದ ನಡೀತಾ ನಡೀತಾ ಹೋಗುತ್ತೆ ಹಾಗೆ.
ಇದಕ್ಕೆ ನೀವು ಯಾರನ್ನೂ ಕನ್ಸಲ್ಟ್ ಮಾಡಲಿಲ್ವಾ?
ಕತೆನ ಟ್ರಸ್ಟ್ ಅದೆಲ್ಲ ಇದೆ.
ಟ್ರಸ್ಟ್ ಪರ್ಮಿಷನ್ ತೊಗೊಂಡಿದ್ವಿ ಸರ್. ಸಿನಿಮಾ ತೋರಿಸಿ ಫಸ್ಟ್ ಸ್ಕ್ರಿಪ್ಟ್ ಡಿಸ್ಕಸ್ ಮಾಡಿದ್ವಿ. ಆ್ಯಂಡ್ ಅವರು ಸ್ವಲ್ಪ ಆ್ಯಕ್ಷನ್ ಇದೆ ಅದು ಇದು ಅಂತೆಲ್ಲ ಸ್ವಲ್ಪ ಹೇಳಿದ್ರು ಅದಕ್ಕೆ. ಬಟ್ ನಾನು ಈ ಜನ್ರೇಷನ್ ಪ್ರೆಸೆಂಟ್ ಮಾಡಬೇಕು ಅಂದರೆ ಆ್ಯಂಡ್ ಜನರನ್ನ ಥಿಯೇಟರ್ ಕರೆಸ್ಬೇಕು ಅಂದ್ರೆ ನಾನು ಸ್ವಲ್ಪ ಆ್ಯಕ್ಷನ್ ಇಡಲೇಬೇಕಾಗುತ್ತೆ ಅಂತ. ಆ್ಯಂಡ್ ಅದು ಅಂದರೆ ನನಗೆ ಫಸ್ಟ್ ಅಂತಿದ್ದೆಲ್ಲ ಕಾಳ ಕಾಳ ಅಂದರೆ ಬೇಸಿಕಲಿ ವೈಲೆಂಟ್ ಮ್ಯಾನ್ ಅಂತ. ಸೊ ಅಲ್ಲೇ ಇತ್ತು, ಆಲ್ಮೋಸ್ಟ್ ಕನೆಕ್ಷನ್ ಅಲ್ಲೇ ಇತ್ತು. ಅವ್ರು ಯಾವ್ದಕ್ಕೂ ಯಾವ ಉದ್ದೇಶಕ್ಕೆ ಕಾಳ ಅಂತ ಇಟ್ಟಿದ್ರು ಗೊತ್ತಿಲ್ಲ ನನಗೆ, ಬಟ್ ಅದೊಂದು ಪಾತ್ರ ಉಳ್ಕೊಂಡಿತ್ತು. ಸೊ ಅಲ್ಲಿಂದ ಹಂಗೆ ಕನೆಕ್ಟ್ ಆಯಿತು. Then ಅವ್ರಿಗೆ ಸಿನಿಮಾ ತೋರಿಸಿದ್ವಿ, ಶೂಟ್ ಮಾಡಿ ಸಿನಿಮಾ ತೋರಿಸಿ then ಅವ್ರಿಗೆ ಇಷ್ಟ ಆಗಿನೇ ನಮಗೆ ಕೊಟ್ಟಿದ್ರು.
ಓಕೆ.
ಹಾಂ, okay sir, okay sir.
Sensor
Censor it's certified A sir.
ಯಾಕೆ?
ಅಂದರೆ ಒಂದಷ್ಟು ವೈಲೆನ್ಸ್ ಇದೆ ಅಂತ, ಆ, ರಕ್ತ ಇದೆ ತುಂಬ, ಸ್ಪ್ಲಾಶಸ್ ಆಫ್ ಬ್ಲಡ್ ಮತ್ತು ಆ ಥರದ್ದು ಅಂತ.
ರಕ್ತ ಅಂತ ಇಂಜಸ್ಟಿಸ್ ಆಯಿತು ಅಂತ.
ಅಂದ್ರೆ ಅಂದ್ರೆ ಈಗ ರೀಚ್ ಅಂದ್ರೆ ಸರ್, ಈಗ ಮ- ನಾವು ಈಗ ಬೆಟ್ಟದ ಜೀವ ನೋಡಿದೀವಿ, ಮೂಕಜ್ಜಿಯ ಕನಸುಗಳು ನೋಡಿದ್ವಿ. ರೀಚ್ ಆಗಿದ್ದು ಒಂದಷ್ಟು ಜನಕ್ಕೆ, ಎಷ್ಟೋ ಜನ ನೋಡೇ ಇರಲ್ಲ ಈಗ ಸಿನಿಮಾದನ್ನ. ನಾವು ಕೂಡ ನೋಡಿಲ್ಲ. ಅಂದ್ರೆ ನಾನು ಬೆಟ್ಟದ ಜೀವ ನನ್ನ ಫೇವ್ರೆಟ್ ನಾವೆಲ್, ಅದಕ್ಕೋಸ್ಕರ ನಾನು ಅದನ್ನ ನೋಡಿದ್ದೀನಿ.
ಇಲ್ಲ, ಈ ಬ್ಲಡ್ ಶೆಡ್ಡು ವೈಲೆನ್ಸ್ ಅಲ್ಲದೆ ಸಜೆಸ್ಟಿವ್ ಆಗಿ ಬೇರೆ ಏನಾದರೂ ಯೋಚನೆ ಮಾಡ್ಬೋದಿತ್ತ ಅನ್ನೋದಷ್ಟೇ ನನ್ನ ಯೋಚನೆ. ಯಾಕಂದರೆ ರೆಸ್ಪೆಕ್ಟಿವ್ ಪ್ಯಾರೆಂಟಲ್ ಅಷ್ಟೇ, ಇನ್ನೇನಿಲ್ಲ.
ಕರೆಕ್ಟ್ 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 ಸರ್.
ಎ ಅಂದರೆ ಏನಂದರೆ ನಮ್ಮ ಕಾಲದಲ್ಲೇ ಮಾತ್ರ ಸಬ್ಜೆಕ್ಟ್ ಇಟ್ಕೊಂಡು ನೀವು ಎ ತಗೊಂಡಿದ್ದೀರಾ ಅಂದರೆ they feel awkward.
ಅಂದ್ರೆ ಅದು ಗೊತ್ತಿಲ್ಲ ಸರ್. ಅಂದ್ರೆ ನನ್ನ ಈಗ ನಾವು ಎ ರೇಟಿಂಗ್ ತಗೋಬೇಕು ಅಂತ ಉದ್ದೇಶವಾಗಿ ಯಾವತ್ತೂ ಸಿನಿಮಾ ಮಾಡಲ್ಲ ಆಬ್ವಿಯಸ್ಲಿ. ಬಟ್ ಏನಂತಂದ್ರೆ ನನಗೆ ಆಕ್ಷನ್ ಆಕ್ಷನ್ ಮಾಡಬೇಕು, ಇಡಬೇಕು ಅಂತ ಫಸ್ಟ್ ಅನ್ಸಿದಾಗ.
ಜನ ಕರ್ಸೋದು ಮಾತ್ರ ಮೇನ್ ಉದ್ದೇಶ.
ಇಲ್ಲ ಇಲ್ಲ ಸರ್, ಹಂಗಲ್ಲ. ಅಂದ್ರೆ ಈಗ ನಾವು ಚೋಮನದುಡಿ ಅಂತ ನಾವು ಪ್ರಚಾರ ಮಾಡ್ತಾ ಇದೀವಿ, ಪಾಂಪ್ಲೆಟ್ಸ್ ಕೊಡೋದು ಆಗ್ಲಿ ಇಲ್ಲ ಎಲ್ ಇ ಡಿ ಆಗ್ಲಿ ಇದು ಮಾಡೋದಾಗ್ಲಿ, ಚೋಮನದುಡಿ ಅಟ್ಲೀಸ್ಟ್ ಕೇಳ್ತಾ ಇದಾರೆ. ಅಂದ್ರೆ ಗೊತ್ತಿಲ್ಲದವ್ರು ಅಟ್ಲೀಸ್ಟ್ ಕೇಳ್ತಾ ಇದಾರೆ. ಅಂದ್ರೆ ಯಾವ್ದೋ ಒಂದು ಮುಖಾಂತರ ರೀಚ್ ಆಗ್ತಾ ಇದೆ ಅದು. ಅಂಡ್ ತುಂಬಾ ಜನ ನಮ್ಗೆ ಹೇಳಿದ್ರು ಲೈಕ್ ನಮಗೆ ಇದರಲ್ಲಿ ಸೆಕೆಂಡ್ ಇಯರ್ ಬಿ ಎಸ್ ಸಿಲಿ ನಮಗೆ ಅದು ಇದಿದೆ ಆ ಥರ ಅಂತ ಎಲ್ಲ ಸಬ್ಜೆಕ್ಟ್ ಇದೆ ಅಂತ.
ಸಬ್ಜೆಕ್ಟ್ ಇದೆ.
ಅದು ನಮಗೂ ಹೊಸ ವಿಷಯ, ಅದು ನಮಗೂ ಗೊತ್ತಿಲ್ಲ. ಸೊ ಈ ಥರದ್ದು ಅಂದ್ರೆ ರೀಚ್ ಆಗೋದು ಹಂಗೆ ಸರ್. ಈಗ ಸೌಂಡ್ ಇದ್ರೇನೆ ಅದು ನಮಗೆ ರೀಚ್ ಆಗೋದು. ಅಂಡ್ ಎ ರೇಟಿಂಗ್ ತಗೋಬೇಕು ಅಂತ ನಾವೇನ್ ಮಾಡಿಲ್ಲ, ಬಟ್ ಆಕ್ಷನ್ ಏನು ಹೊಸದಾಗಿ ಮಾಡ್ಬೋದು ಅಂತ ನಾನು ಪ್ರಯತ್ನ ಪಡಕ್ ಹೋದೆ. ಅದು ಅವರಿಗೆ ಅದು ಆ ಥರದ್ದು ಕಂಡಿದೆ. ಅಂದ್ರೆ ಈಗ ಈಗ ನಮ್ದ್ರಲ್ಲಿ ಆಬ್ವಿಯಸ್ಲಿ ಈಗ ಈಗ ಯಶ್ ಸರ್ನ ದರ್ಶನ್ ಸರ್ನ ಒಬ್ಬ ಹೊಡೆದ ಹೊಡೆದ್ರೆ ಐದು ಜನ ಹಾರ್ತಾರೆ ಅನ್ನೋದು ತೋರಿಸಿದ್ರೆ ಕನ್ವಿನ್ಸ್ ಆಗ್ತಾರೆ, because ಅವ್ರು ದೊಡ್ಡ ಹೀರೋ.
ಅದೆಲ್ಲ ಡಬಲ್ ಎ ಸಿನಿಮಾಗಳು.
ಅಲ್ಲ ಸರ್, ಅಂದ್ರೆ ಲೈಕ್ ಎಕ್ಸ್ಪ್ಲೈನ್ ಮಾಡ್ತಾ ಇದ್ದೀನಿ ಅಷ್ಟೇ.
One
and S S
one point ಏನಂದ್ರೆ, ಇವಾಗ ಮಹಿಷಾಸುರ ಮರ್ದಿನಿ ಚಾಮುಂಡೇಶ್ವರಿ ಕತೆ ತಗೊಂಡ್ರು ಅಲ್ಲೂ ವೈಲೆನ್ಸ್ ಅಂತ ಬರುತ್ತೆ. ಇವ್ರು ಶುರು ಮಾಡಿದಾಗ ಆ ವರ್ಲ್ಡ್ ಅನ್ನ ತಗೊಂಡಿದ್ದಾರೆ, ಚಾಮ ಚೋಮನದುಡಿಯ ಪಾತ್ರಗಳ ಆ ಲೋಕವನ್ನ ತಗೊಂಡು ಆ ಪಾತ್ರದ ಇಂಟೆನ್ಸಿಟಿಯನ್ನ ತಗೊಂಡಿದ್ದಾರೆ. ಅಲ್ಲಿ ಕಾಳ ಅನ್ನೋ ಕ್ಯಾರೆಕ್ಟರ್ನ ಇವರು ತುಂಬಾ ರೆಬೆಲಿಯಸ್ ಆಗಿ ಮತ್ತು ಅಂದ್ರೆ ಚೋಮನ ಪಾತ್ರ ತುಂಬಾ ಪ್ರೀತಿಯಿಂದ ಆ, ದೈನ್ಯತೆಯಿಂದ ಬೇಡ್ಕೊಳ್ಳೋಂತ ಪಾತ್ರ. ಅದು ವರ್ಕ್ ಆಗದೆ ಇದ್ದಾಗ ಅದ್ರ ಆಪೋಸಿಟ್, ಎಕ್ಸಾಕ್ಟ್ ಆಪೋಸಿಟ್ ಮಾಡಿದ್ರೆ ಏನಾಗುತ್ತೆ ಅನ್ನೋದೇ ಸಿನಿಮಾ. ಸೊ ಆ ಬಿಚ್ಚುಗತ್ತಿ ಅವನ ಹತ್ರ ಇರುತ್ತೆ, ಅದನ್ನ ಬಳಸಿದ್ರೆ ಏನಾಗುತ್ತೆ ಅಂತ ಅದನ್ನ ತೋರಿಸೋ ಇದ್ರಲ್ಲಿ.
ಇಮ್ಯಾಜಿನೇಷನ್, ನಿಮ್ಮ ಇಮ್ಯಾಜಿನೇಷನ್ ಆಗಿದ್ರೆ ನಮ್ದೇನು ಅಬ್ಜೆಕ್ಷನ್ ಇಲ್ಲ.
ಹಾ, ಅಂದ್ರೆ ಫೋರ್ಸ್ಫುಲಿ ಅಂತ ಅನ್ಸಲ್ಲ ಸರ್ ಸಿನಿಮಾ ನೋಡಿದಾಗ.
ಅಲ್ಲ, ಇವಾಗ
ರೈಟ್.
ಇದಾರಲ್ಲ.
ಹಾ
ಚಾಮುಂಡೇಶ್ವರಿಗೂ ಕಂಪ್ಯಾರಿಸನ್ ಮಾಡೋದು ಬೇಡ, ನೀವು ಅದೇ ಬೇರೆ ಇದೇ ಬೇರೆ.
ಅಲ್ಲ ಸರ್, ಅಂದ್ರೆ the way ವಿಶು ಅಂದ್ರೆ ಇವಾಗ ಕಟ್ಟಿಂಗ್ ಮಾಡಿದಾಗ ನಾನು ಹೇಳ್ತಾ ಇರೋದು ಕಥೆನಲ್ಲಿ ಕಾಳಿ ಕಾಳ ಅಂತ ಬರೋದಲ್ಲ ಸರ್, ಅಂದ್ರೆ ಕಾಳನ ಪಾತ್ರ ಏನಿದೆ ಅದು ಅತ್ಯಂತ ರೆಬೆಲಿಯಸ್ ಆದಂತಹ ಪಾತ್ರ, ಅದನ್ನ ತೋರಿಸುವಂತಹ ಒಂದು ನಿಟ್ಟಿನಲ್ಲಿ ಅದ್ ಮಾಡ್ತಾ ಹೋಗಿದ್ದಾರೆ ಅಷ್ಟೇ.
ಅಲ್ಲ, ಅದು ಕಾರಣಗಳಿದಾವೆ. ಅದನ್ನ ಹೇಳಿ, ಚಾಮುಂಡಿ ಹೆಸರು ತಂದು ನೀವು ಮಾಡಬೇಡಿ.
ಅಲ್ಲ ಹೇಳಿದ್ದು
ಅಂದ್ರೆ ಹೊಸದಾಗಿ ಪ್ರೆಸೆಂಟ್ ಮಾಡಕ್ಕೆ ಟ್ರೈ ಮಾಡಿದ್ವಿ ಸರ್, ಅದಕ್ಕೋಸ್ಕರ ಅದು ಸ್ವಲ್ಪ ಭೀಕರತೆ ಕಂಡಿದೆ ಸರ್.
ಆ ಚೋಮನ ದುಡಿ ಇದೆಯಲ್ಲ, ಅದೆಲ್ಲ ಏನಾದ್ರು ಬ್ಯಾಕ್ಗ್ರೌಂಡಲ್ಲಿ ಬರುತ್ತಾ? ಚೋಮನ್ ದುಡಿ ಇದೆಯಲ್ಲ, ಅದೆಲ್ಲ ಏನಾದ್ರು ಬ್ಯಾಕ್ಗ್ರೌಂಡಲ್ಲಿ ಬರುತ್ತಾ ಸಿನಿಮಾ?
ಹಾ ಖಂಡಿತ ಸರ್, ಸಿನಿಮಾದ ಬರುತ್ತೆ ಖಂಡಿತ ಸರ್.
ಅವಾಗ
ಇಲ್ಲೇ ಶೆಡ್, ನಾವು ಶೆಡ್ ಎಲ್ಲ ಹಾಕ್ಸ್ಕೊಬಿಟ್ಟಿದ್ದೀವಿ ಅದು ಚೋಮನ ದುಡಿ ಅಂತ.
ಅಲ್ಲ ಅಲ್ಲ, ಸಿನಿಮಾದಲ್ಲಿ
ಸಿನಿಮಾದಲ್ಲಿ ಬರುತ್ತೆ ಸರ್, ಮುಖ್ಯ ಪಾತ್ರವಾಗಿ ಬರುತ್ತೆ, ಮ್ಯೂಸಿಕ್ ಬರುತ್ತೆ. ಹೌದು, ಮುಂದುವರೆದ ಭಾಗ, ಬಟ್ ಇನ್ ಡಿಫ್ರೆಂಟ್ ವೇ ಅಂತ ಹೇಳ್ಬೋದು.
ಇಲ್ಲ, ಅದ್ರ ಮುಂದುವರೆದ ಭಾಗ ಥರ ಇದೆ.
ಫಸ್ಟ್ ಆಫ್ ಆಲ್ ಅವರು ನಿಮ್ಗೆ ಓಕೆ ಕೊಟ್ಟಿರೋದ್ರಲ್ಲಿ ಏನು ತೊಂದರೆ ಇಲ್ಲ.
ಹ್ಞೂ
ನಮ್ಮ ಅಬ್ಜೆಕ್ಷನ್ ಎ ಯಾಕಪ್ಪ ತಗೊಂಡ್ರಿ ಅಂತ ಅಷ್ಟೇ.
ಅಂದರೆ ಅಂದರೆ ಅದೇ ಸರ್, ನಾನು ಆನ್ಸರ್ ಮಾಡಿದೆ ಆಗಲೇ.
That happen, ಏನು ಮಾಡೋಕ್ಕಾಗಲ್ಲ.
ಅಂದರೆ ಟ್ರೈ ಮಾಡಿದ್ವಿ, but fifty percent of the action cuts ತೆಗಿಬೇಕು ಅಂತ ಹೇಳಿದ್ರು. ಫಿಫ್ಟಿ ಪರ್ಸೆಂಟ್ ತೆಗೆದ್ರೆ ನಮ್ಗೆ ಕಂಪ್ಲೀಟ್ಲಿ ಬೇರೆ ಥರನೇ ಕಾಣಿಸುತ್ತೆ ಸಿನಿಮಾ
ಏನೋ ಸಜೆಸ್ಟಿವ್ ಆಗಿ ತೋರಿಸು,
ಸರ್. ಸಜೆಸ್ಟ್ ಸರ್, ಅದೇ ಸರ್, ಅಂದರೆ
ಇವ್ರು ಹೇಳ್ತಾರೆ ಮಹಿಷಾಸುರ ಮರ್ದನಿಗೆ ಅದು ಇದೆಲ್ಲ ಕಂಪೇರ್ ಮಾಡ್ತಾರೆ.
ಅಲ್ಲ, ಅವ್ರು ಜಸ್ಟ್ ಎಕ್ಸ್ಪ್ಲನೇಷನ್ ಕೊಟ್ಟರು ಯಾವ ರೀತಿಯಲ್ಲಿ ಅಂತ, ದೇವ್ರ ಬಗ್ಗೆ ಅಂತ ಇದು ಮಾಡಲಿಲ್ಲ.
ಅಂದ್ರೆ ನಾನು ಕಂಪೇರ್ ಆ ತರ ಮಾಡಕ್ ಹೋಗಿ ದಯವಿಟ್ಟು ತಪ್ಪು ತಿಳ್ಕೊಬೇಡಿ, that was not the ಉದ್ದೇಶ.
ಮಾಡಬೇಡಿ, ಫಸ್ಟ್ ಆಫ್ ಆಲ್ ಅದನ್ನ ಮಾಡಬೇಡಿ.
Sorry sir, sorry sorry
ಅದನ್ನ ಮಾಡುವಾಗ ಅದಕ್ಕೆ ಏನು ಸರ್ಟಿಫಿಕೇಟ್ ಕೊಡ್ತಾರೆ?
ಕ್ಯಾಮ್ರಾ ಮುಂದೆ ಹೇಳಿದ್ರೆ ಅದು ಗೊತ್ತಿದ್ದು ಬೇರೆ ಹೋಗುತ್ತೆ.
sorry sir, sorry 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 that was not the intention ಅಲ್ಲ.
Sorry sir, sorry,
ಬಟ್ ನಾನು ಹೇಳಿದ್ದು ಏನಂದ್ರೆ ಇಂಟೆನ್ಸಿಟಿಯನ್ನ ಎಕ್ಸ್ ವ್ಯಕ್ತಪಡಿಸುವಂತ
intention.
ಅಲ್ಲಿ ಯಾರಿಗೆ ಎಷ್ಟು ಬೇಕು ಅಷ್ಟೇ ಕಟ್ ಮಾಡಾಕ್ತಾರೆ, ಪೂರ್ತಿ ಇದಿಲ್ಲ ಹಾಕಲ್ಲ.
ಲೆವೆಲ್. Okay okay,
ಬೇಕು
point taken.
ನಮ್ದು ಒಂದು ಸೋಷಿಯಲ್ ರೆಸ್ಪಾನ್ಸಿಬಿಲಿಟಿ ಅಂತ ಇಂಥ ಜೈಂಟ್ ಬಗ್ಗೆ ಮಾಡಿದಾಗ ಏ ಯಾಕಪ್ಪ ತಗೊಂಡ್ರಿ?
ಅದೇ ಸರ್, ಉದ್ದೇಶಪೂರ್ವಕ ಏನಿರಲಿಲ್ಲ.
You don't have any answer because ಎಲ್ಲ ಜನರು ನೋಡ್ಬೋದಲ್ವಾ?
ಇಲ್ಲ ಸರ್, ಇನ್ ಆನ್ಸರ್ ಅಂತ ಅಲ್ಲ.
ಇಲ್ಲ ಅಂದ್ರೆ ಇಲ್ಲ ಅಂದ್ರೆ ಏನ್ ಆಡಕ್ಕಾಗಲ್ಲ.
ಖಂಡಿತ ಸರ್, ಖಂಡಿತ. ಅಂದ್ರೆ ಏನ್ ನಾವು ಚೋಮನದುಡಿಯಲ್ಲಿ ಎಮೋಷನ್ಸ್ ಇದೆ ಸರ್, ಅದು ಖಂಡಿತ ಇದರಲ್ಲೂ ಇದೆ. ಇಟ್ಸ್ ನನ್ಗನ್ಸೋದು ಪ್ಯೂರ್ಲಿ ಫ್ಯಾಮಿಲಿ ಓರಿಯೆಂಟೆಡ್ ಸಿನಿಮಾನೇ. ಬಟ್
ಯಾಕೆಂದ್ರೆ ಕಾರಂತರ ಕಾರಂತರ ಪದ್ಯಗಳು ಸ್ಕೂಲ್ ಮಕ್ಕಳಿಗೆಲ್ಲ ಇದೆ. ಈಗ ಅವರು ಸಂಬಂಧಪಟ್ಟಂತ ಒಂದು ಸಿನಿಮಾ ಅಂದ್ರೆ ಮಕ್ಕಳು ನೋಡೋಕ್ಕಾಗಲ್ಲ.
ನೀವು ಮಾಡೋಕ್ಕಾಗಲ್ಲ, ಇನ್ನೇನು ಆಗೋದಿಲ್ಲ. ನಮಗಂತೂ ಅನ್ಸಿದ್ದು ಹೇಳಿದ್ವಿ. ಹೇಳಿ ಸರ್, ನೀವು ಮಾತಾಡಿ.
ಒಳ್ಳೇದಾಗ್ಲಿ ಎಲ್ರಿಗೂ. ತಡವಾಗಿ ಬಂದಿದ್ದಕ್ಕೆ ಕ್ಷಮೆ ಯಾಚಿಸ್ತಾ, ಯಾಕಂದ್ರೆ ನನ್ನ ಹಿರಿಯ ಪತ್ರಿಕಾ ಮಿತ್ರರೆಲ್ಲ ಇದ್ದರು. ಅವ್ರು ಹೇಳಿದ್ರು, ನೀವು ಯಾಕೆ ತಡವಾಗಿ ಬಂದ್ರಿ ಅಂತ ಕೇಳಿದ್ರು. ನನ್ನ ಗಾಡಿ ಬಂದಾಗ ಒಂದು ಸೆಕೆಂಡು ತಡ ಮಾಡದೆ ಹತ್ಬಿಟ್ಟೆ, ಒಂದು ಸೆಕೆಂಡು ತಡ ಮಾಡದೆ ಹತ್ತಿದೆ. ಆದರೆ ಇವತ್ತು ನಿಮ್ಗೆ ಗೊತ್ತು ಟ್ರಾಫಿಕ್ ಅನ್ನೋದು. ಸ್ವಲ್ಪ ಒಂದೊಂದು ಕಾಲು ಗಂಟೆ ಮುಂಚೆ ಕಳಿಸಿದ್ರೆ ಇನ್ನು ಮುಂಚೆ ಬರ್ತಾ ಇದೆ. Anyway, good luck, trailer launch.
ಅದೆಲ್ಲ ಒಂದಷ್ಟು ಎಕ್ಸ್ಪೀರಿಯನ್ಸ್ ನೋಡಿ, ಅಂದ್ರೆ ಸಿನಿಮಾದಲ್ಲೂ ಕೆಲವೊಂದು ಎಕ್ಸ್ಪೀರಿಯನ್ಸ್ ಆಗಿದ್ರಿಂದ ನಮಗೆ ನ್ಯೂಟ್ರಲ್ ಆಗಿ ಹೋಗೋಣ ಬಿಟ್ರು ಅಂತ ನಮ್ಗೆ ಅನ್ಸುತ್ತೆ. ಯಾಕಂದ್ರೆ ನಮಗೆ ಸ್ಲ್ಯಾಂಗ್ ಎಲ್ಲ ಆ ಕಡೆ ಭಾಗದವರು ಇರೋದ್ರಿಂದ ಕಷ್ಟನ ಆಗ್ತಿರ್ಲಿಲ್ಲ ತೆಗೆಯೋದು. ಬಟ್ ನ್ಯೂಟ್ರಲ್ ಆಗಿ ಇರ್ಲಿ, ಅಂದ್ರೆ ಕತೆ ಎಲ್ಲ ಕಾಲಘಟ್ಟಕ್ಕೂ ಅಪ್ಲೈ ಆಗಿರೋದ್ರಿಂದ ಲ್ಯಾಂಗ್ವೇಜ್ ಅದೇ ತರ ಇರ್ಲಿ ಅನ್ನೋಕ್ಕೋಸ್ಕರ ಕಾನ್ಶಿಯಸ್ ಆಗಿ ಮಾಡಿದ್ದು
ಇಡೀ ಹೇಳಿ ನಾನೇನು ಈಗ ಸಿನಿಮಾದ ಸಿನಿಮಾ ನೋಡ್ತಾರೆ, ದೊಡ್ಡ ಸಿನಿಮಾ, ಆಟೋ ಡ್ರೈವರ್ಗಳು, ಹೋಟ್ಲ್ ಹುಡುಗರುಗಳು
ಸರ್. ಹ್ಮ್ ಹೌದು
ಚೆನ್ನಾಗಿ ಇಂಗ್ಲೀಷ್ ಬರೋರೆಲ್ಲ ಎಲ್ಲ ಇಂಗ್ಲೀಷ್ ಹಿಂದಿನೇ ನೋಡ್ತಾರೆ. ಆದ್ರೂ ನೀವು ಕನ್ನಡ ಭಾಷೆ ನೋಡಿ, ನಿಮ್ಮ ಪೋಸ್ಟರ್ ಕೂಡ ಇದು ಕೂಡ ಟೈಟ್ಲ್ ಬಿಟ್ಟರೆ ಬರೀ ಎಲ್ಲ ಇಂಗ್ಲೀಷಲ್ಲೇ ಇದೆ.
ಹ್ಮ್
ಆ ಸಾಂಗು ಕೂಡ ಲಿರಿಕಲ್ಲೂ ಕೂಡ ಎಲ್ಲ ಇಂಗ್ಲೀಷ್.
ಬ್ಯಾಕ್ಗ್ರೌಂಡ್
ಅಂದ್ರೆ ಸರ್, ಲೈಕ್ ಹಾನೆಸ್ಟ್ ಆಗಿ
ಏನು ಅದರಿಂದ ಯೂಸ್ ಆಗುತ್ತೆ ಹೇಳಿ ನೋಡೋಣ. ನೀವೇ ಕೇಳ್ಕೊಳ್ಳಿ ನಿಮ್ಮ ಮನಸ್ಸಲ್ಲಿ, ಏನು ಯೂಸ್ ಆಗಲ್ಲ, ಸುಮ್ಮನೆ ಏನೇನೋ ಮಾಡ್ತಾ ಇದ್ದೀರಿ.
ಇಲ್ಲ ಸರ್, ಅಂದ್ರೆ ನನಗೆ ಇಂಗ್ಲೀಷಲ್ಲಿ ಸ್ವಲ್ಪ ಇದು ಸ್ವಲ್ಪ ಇದ್ರಿಂದ ನನಗೆ ಕನ್ನಡಕ್ಕಿಂತ ಬೆಟರ್ ಇಂಗ್ಲೀಷ್ ಮಾತಾಡೋದ್ರಿಂದ. ಸೊ ನನಗೆ ಅಂದ್ರೆ ಅಲ್ಲ ಸರ್, ಹಂಗಂತಲ್ಲ, ನಾನು ಪ್ರೆಸೆಂಟ್ ಮಾಡಲಿಕ್ಕೆ ನನಗೆ ಅದು ಈಗ ಅಂದ್ರೆ ಕೆಲವು ಸ- ಸಣ್ಣ ಸಣ್ಣ ರೀಸನ್ಗಳಿರುತ್ತೆ.
ಯಾಕೆ ಕನ್ನಡ ಹೋಗ್ಬಾರ್ದು?
ಲೈಕ್ ಫಾಂಟ್ ನಮಗೆ ಈಸಿಯಾಗಿ ಸಿಗೋದು, ಕನ್ನಡದಲ್ಲಿ ಅಷ್ಟು ಫಾಂಟ್ ಸಿಗಲ್ಲ ಈಸಿಯಾಗಿ. ಅಂದ್ರೆ ಅದನ್ನ ಇದು ಮಾಡಿಸ್ಬೇಕು ಅಂತ.
ಏನು ಯಾವ ಪಾಯಿಂಟ್
ಎಲ್ಲ ಸಿಗುತ್ತಲ್ಲ ಗುರು, ಇವಾಗ ಚೆನ್ನಾಗಿರೋದು ಸಿಗುತ್ತೆ.
ಹಂಗಲ್ಲ, ಅಂದ್ರೆ ಅದು ನಾವು ಕ್ರಿಯೇಟ್ ಮಾಡಬೇಕು ಸರ್ ಕನ್ನಡದಲ್ಲಿ. ನಿಮಗೆ ಅಂದ್ರೆ ಈ ಟೆಕ್ಸ್ಚರ್ ಇರೋದು ಕೆಲವು ಈಸಿಯಾಗಿ ಸಿಗಲ್ಲ ನಿಮಗೆ. ಅದಕ್ಕೋಸ್ಕರ ನಾನು ಇಂಗ್ಲೀಷ್ ಯೂಸ್ ಮಾಡೋದು. ಕನ್ನಡದಲ್ಲೇ ಮಾಡಬೇಕು ಅಂತ ಇದ್ದಿದ್ದು ನಾವು ಆಕ್ಚುಲಿ. ಬಟ್ ಅಂದ್ರೆ ಕೆಲವೊಂದು ವರ್ಡ್ಸ್ಗಳು ನಮಗೆ ಸಿಗಲ್ಲ ಇಂಗ್ಲಿಷ್ ಕನ್ನಡದಲ್ಲಿ.
ನೋಡಿ, ನೀವು ನಮ್ಮ ಮನೇಲಿ ಇವತ್ತು ಅಡುಗೆ ಸರಿ ಮಾಡಿದ್ರೆ ಬಂದು ಪಕ್ಕದ ಮನೆ ಬಂದು ಆಗಲ್ಲ, ನಾವು ಇರೋದನ್ನ ಅಡ್ಜಸ್ಟ್ ಮಾಡ್ಕೊಂಡು.
ಅಲ್ಲ, ಹಂಗ
ಫಾಂಟು ಕನ್ನಡ ಅಷ್ಟು ಮುದ್ದಾಗಿದೆ, ಅಷ್ಟೊಂದು ಸೊಗಸಾಗಿದೆ, ಅಷ್ಟೊಂದು ಹೆಸರಿದೆ, ನೀವು ಕನ್ನಡ ಫಾಂಟ್
ಇಲ್ಲ ಸರ್, ನಾನು ಕನ್ನಡದ ಬಗ್ಗೆ ಇದು ಮಾತಾಡ್ತಾ ಇಲ್ಲ. ನಾನು ಹೇಳಿದ್ದು ಲೈಕ್
ಫಾಂಟೇ ಸರಿ ಎಷ್ಟು ಫಾಂಟ್ ನಿಮ್ಗೆ ನಿಮ್ಮ ಟಿ ಶರ್ಟ್ ಮೇಲೆ ಎಷ್ಟು ಚೆನ್ನಾಗಿರೋ ಫಾಂಟ್ ಹಾಕೊಂಡಿರೋ
ಹೌದು
ಇಲ್ಲಿ ಮುಂದುವರಿ ಸಿಕ್ಕು ಹಾಂ, ಸಿನಿಮಾ ಬಗ್ಗೆ ಆಮೇಲೆ ಮಾತಾಡಿ.
ಸರ್, ಈಗ ನಾವು ಸಾರಿ ಸರ್, ಸಿನಿಮಾನ ಕನ್ನಡದಲ್ಲೇ ಮಾಡಿದ್ದೀವಿ. ನಾವು ಕ- ನಾವು ಕನ್ನಡದವರೇನೆ. ನಾವೇನಂದ್ರೆ ಇಲ್ಲ ಅಣ್ಣ, ಅಣ್ಣ ಏನಂದ್ರಣ್ಣ, ನಮಗೆ ಕೆಲವೊಂದು ವಿಚಾರಗಳಿಗೆ ನಾವು ಸ್ಟೈಲಿಶ್ ಆಗಿ ಕಾಣಬೇಕಾಗುತ್ತೆ.
ಕನ್ನಡದವರೇ ಬಂದು ಸರ್ ನೋಡೋದು
ಈಗ ನಾವು ಅದನ್ನೆಲ್ಲ ನಾವು ಸ್ಟೈಲಿಶ್ ಆಗಿ ಕಾಣೋಕ್ಕೋಸ್ಕರ ಮಾಡಿರೋಂಥದ್ದು, ಅಟ್ರಾಕ್ಟಿವ್ ಆಗಿರೋಕ್ಕೋಸ್ಕರ. ನಾವಾದ್ರೆ ಸಿನಿಮಾ ನಾವು ಕನ್ನಡದಲ್ಲೇ ಮಾಡಿದ್ದೀವಿ, ನಾವು ಕನ್ನಡ ಬಿಟ್ಟು ಎಲ್ಲಾರು ಮಾಡಿದೀವಿ ಅಣ್ಣ. ಅದಲ್ಲದೆ ಚೋಮಂದೂರಿ ಕಾದಂಬರಿ ಅಂತ ತಗೊಂಡಿದ್ದೀವಿ, ಶಿವರಾಮ್ ಕಾರಂತರದ್ದು.
ಅರ್ಥ ಆಗ್ತಿಲ್ಲ ಸರ್ ಅದು. ಅದೇನೆ ಅದೆಲ್ಲ ಮಾಡಿ ಅದೊಂದೇ ಕವಿಗಳಿಗೆ ಅವಮಾನ ಮಾಡ್ದಂಗೆ ನೀವು ಇಂಗ್ಲೀಷಲ್ಲಿ ತೋರಿಸ್ತಾ ಇದೀರ ಎಲ್ಲಾನು.
ಅಣ್ಣ, ಸಿನಿಮಾ ಇಂಗ್ಲೀಷಲ್ಲಿ ಮಾಡಿದ್ದೀವಿ ಅಣ್ಣ.
ಬೇರೆ ಯಾವ್ದು ಅಲ್ಲ, ಅದೇನೆ ನೀವು ಅಲ್ಲಿ ಹಾಕ್ತಾ ಇರೋದು ಹೇಳ್ತಾ ಇರೋದು ನಾನು ಟೈಟ್ಲ್ಗಳು ಅದು ಇದೆಲ್ಲ ಹಾಕ್ತಾ ಇರೋದು.
ಇಲ್ಲ ಅಣ್ಣ, ನೀವು ಹೇಳಿದ್ದು ಗೊತ್ತಾಯ್ತು,
ಮುಂದೆ ಹೋಗಿ, ಮುಂದೆ ಹೋಗಿ.
ಇಡೀ ಫಿಲಮ್ ಅನ್ನು ನೀವು ಶಿವರಾಮ್ ಕಾರಂತರ ಟ್ರಸ್ಟ್ ಅವ್ರಿಗೆ ತೋರಿಸಿದ್ದೀರಾ?
ತೋರಿಸಿದ್ದೀವಿ ಸರ್.
ಏನಂದ್ರು ಅವ್ರು? ಇನ್ಪುಟ್ ಏನಂದ್ರು? ಈ ವಯಲೆನ್ಸ್ ಅದೆಲ್ಲ ಏನ್ ಏನು?
ಸರ್, ಚೆನ್ನಾಗಿದೆ ಅಂತ ಹೇಳಿದ್ರು. ಅಂದ್ರೆ ಲೈಕ್ ತುಂಬಾ ಏನ್ ಡೀಪ್ ಆಗಿ ಕೇಳಲಿಲ್ಲ, ಲೈಕ್ ಕ್ಯಾಶುವಲ್ ಕನ್ವರ್ಸೇಷನ್ ಇತ್ತು. ಆ, ಹೇಗೆ ಅಂದ್ರೆ ಈ ತರ ಬ್ಲಡ್ ಎಲ್ಲ ತೋರಿಸಿದ್ರೆ ಹೇಗಿರುತ್ತೆ ಅನ್ನೋ ತರ ಎಲ್ಲ. ಅಂಡ್ ಅವರ ಟೀಮಲ್ಲೇ ಇನ್ನೊಬ್ರು ಇದ್ರು ಸಿನಿಮಾ ನೋಡಿದವರು. ಸೊ ಅವ್ರ ಹತ್ರ ಸರ್, ಈಗಿನ ಜನರೇಷನ್ಗೆ ಅದು ಸ್ವಲ್ಪ ನೀವು ರೀಚ್ ಸಿನಿಮಾ ರೀಚ್ ಆಗ್ಬೇಕು ಅಂದ್ರೆ ಇದೆಲ್ಲ ಇರಲೇಬೇಕು ಬಿಡಿ ಅನ್ನೋ ತರ ಒಂದು ಕಾನ್ವರ್ಸೇಷನ್ ಆಯ್ತು. ಸೊ ಹಾಗಾಗಿ ನೋಡ್ಬಿಟ್ಟೆ ಕೊಟ್ಟರು. ಅಂದ್ರೆ ಕತೆ ವೈಲೆನ್ಸ್ ಇದೆ ಸರ್, ಇಲ್ಲ ಅಂತಲ್ಲ, ಬಟ್ ಅದಕ್ಕಿಂತ ಜಾಸ್ತಿ ಕತೆನೇ ಇದೆ. ಅಂದ್ರೆ ಆ ಎಮೋಷನ್ಸ್ ಎಲ್ಲ ನೀಟಾಗಿ ಚೆನ್ನಾಗಿ ಕ್ಯಾರಿ ಮಾಡಿದೀವಿ ನಾವು. ಹಾಗಾಗಿ ಟೆನ್ ಪರ್ಸೆಂಟ್ ಆಫ್ ವೈಲೆನ್ಸ್ ಅಷ್ಟೇ ಇರೋದು ಇದರಲ್ಲಿ. ಅದಕ್ಕೋಸ್ಕರನೇ ನಾವು ಎ ರೇಟಿಂಗ್ ಕೊಟ್ಟಾಗ ಯು ಬಾರಿ ಬೇಕು ಅಂದ್ರೆ ಏನ್ ಮಾಡ್ಬೇಕು ಅಂದಾಗ ಕಂಪ್ಲೀಟ್ ಫಿಫ್ಟಿ ಪರ್ಸೆಂಟ್ ತೆಗಿಬೇಕು ಅಂದಾಗ ಅದ್ರಲ್ಲಿ ಇನ್ನೇನು ಉಳಿಯಲ್ಲ, ಫೈವ್ ಪರ್ಸೆಂಟ್ ಉಳಿಯುತ್ತೆ ಆಕ್ಷನ್ಸ್. ಸೊ ಅದಕ್ಕೋಸ್ಕರ ನಾವು ಇದು ಮಾಡಿದ್ದು
ನಾಯಕಿ ಯಾಕೆ ಬರ್ಲಿಲ್ಲ?
ಸರ್. ಅದೇ ನಾಯಕಿ ಅನ್ನೋ ತರ ಯಾವ್ದು ಪಾತ್ರ ಇಲ್ಲ ಇಲ್ಲಿ. ಅಂದ್ರೆ ಮೇನ್ ಅಕ್ಕನ ಪಾತ್ರ ಬರುತ್ತೆ, ಬೆಳ್ಳಿ ಪಾತ್ರ ಏನ್ ಬರುತ್ತೆ ಅದು ಬರುತ್ತೆ. ಅದೇ ಅವ್ರು ಮಂಗಳೂರಿನವರು ಆಗಿರೋದ್ರಿಂದ ಅವ್ರದ್ದು ಸ್ವಲ್ಪ ಬೇರೆ ಬೇರೆ ಕಮಿಟ್ಮೆಂಟ್ಸ್, ಮ್ಯಾರೇಜ್ ಕಮಿಟ್ಮೆಂಟ್ಸ್ ಇರೋದ್ರಿಂದ ಬಂದಿಲ್ಲ.
ಥಿಯೇಟರ್ ಸೆಟಪ್ ಎಲ್ಲ
ಆಗಿದೆ ಸರ್, ಅದು ನಡೀತಾ ಇದೆ. ಅದೇ ಅದೇ ವರ್ಕಲ್ಲಿ ಇದೀವಿ ಅದು. ಆ್ಯಕ್ಚುಲಿ ಡಿಸ್ಟ್ರಿಬ್ಯೂಟರು ಮಾತೊಂದ ಹೇಳುವೆ ಅಂತ ಒಂದು ಸಿನಿಮಾ ಮಾಡಿದ್ದಾರೆ, ಡೈರೆಕ್ಟರ್ ಕಮ್ ಆ್ಯಕ್ಟರ್ ಅವರು ಮಯೂರ್ ಅಂತ. ಸೊ ಅವ್ರದ್ದು ಇದರಿಂದ ಆ್ಯಂಡ್ ನಮ್ಮದು ಸ್ವಲ್ಪ ರ್ಯಾಪೋ ಎಲ್ಲ ಚೆನ್ನಾಗಿ ಬಿಲ್ಡ್ ಆಯಿತು. ಹಾಗಾಗಿ ಜೊತೆಲೆ ಕಮ್ಯುನಿಕೇಟ್ ಮಾಡೋಣ ಅಂತ. ಅಂದರೆ ಬೇರೆ ಎಲ್ಲ ವಿಚಾರದಲ್ಲೂ ಗೈಡ್ ಮಾಡ್ತಾರೆ ಅವರು. ಸೊ ಹಾಗಾಗಿ ಅವ್ರ ಜೊತೆ ಹೋಗ್ತಾ ಇದ್ದೀವಿ. ಮಹೇಶ್ವರ ಮೋಷನ್ ಪಿಕ್ಚರ್ಸ್ ಅಂತ
ಸಿನಿಮಾ ಇದೆ ಪ್ಲಾನಿಂಗ್.
ಎಂಟು ಸಿನಿಮಾ ಇದಾವೆ ಸರ್.
ಹೌದು
ಈ ಥರ ಪಾತ್ರವನ್ನ ಮಾಡ್ಬೇಕಾದ್ರೆ ತುಂಬಾ ಡೆಡಿಕೇಶನ್ ಬೇಕಾಗುತ್ತೆ, ಹೇಗಿತ್ತು?
ಸರ್, ಇದು ನಾನು ನನಗೂ ಇವನು ಒಂದು ಏಳೆಂಟು ವರ್ಷದ ಫ್ರೆಂಡ್ಸು ನಾವು. ಸೊ ನಾವು ಶಾರ್ಟ್ ಮೂವಿಯಿಂದ ಪರಿಚಯ ಇರೋದ್ರಿಂದ ನಮ್ಮಲ್ಲಿ ನಾವು ಬೇರೆ ಯಾವುದೋ ಒಂದು ಕತೆ ಮಾಡೋಕೆ ಹೊರಟಿದ್ವಿ ನಾವು. ಸೊ ಅದು ಹೊರಟಾಗ ಇವನು ನನಗೊಂದ್ಸಲ.
ಅದೇ ಮೊದಲನೇ ಸಲ ನಿಮ್ಮ ಹೆಸರು ಮತ್ತು ನಿಮ್ಮ ಪಾತ್ರದ ಪರಿಚಯ ಮಾಡ್ಕೊಳ್ಳಿ ಸರ್.
ನಮಸ್ತೆ, ನನ್ನ ಹೆಸರು ಚೆಲುವರಾಜ್ ಗೌಡ ಅಂತ. ನಾನು ಈ ಬಿಚ್ಚುಗತ್ತಿಯ ಬಂಟನ ಬಲ್ಲಿರೇನ ಚಿತ್ರದಲ್ಲಿ ಕಾಳನ್ ಪಾತ್ರ ಮಾಡಿದ್ದೀನಿ. ನಾನು ಮೂಲತಃ ರಂಗಭೂಮಿಯಿಂದ ಬಂದಂಥವನು. ಮಂಡ್ಯ ರಮೇಶ್ ಅವರ ನಟನಾ ತಂಡದಿಂದ ನಾನು ಬಂದಿದ್ದು. ಸೊ ನನ್ನ ಸಿನಿಮಾ ಅಂತ ಬಂದಾಗ ನಾನು ಮೊದಲು ಪ್ರಕಾಶ್ ರಾಜ್ ಅವ್ರದ್ದೊಂದು ಇದೊಳ್ಳೆ ರಾಮಾಯಣ ಅನ್ನೋ ಸಿನಿಮಾದಲ್ಲಿ ನಾನು ಮೊದಲು ಸಿನಿಮಾ ಮಾಡಿದೆ, ಒಂದು ಸಣ್ಣ ಪಾತ್ರ. ಹೀಗೆ ಒಂದು ಹತ್ತು ಸಿನಿಮಾ ಸಣ್ಣ ಪುಟ್ಟ ಪಾತ್ರ ಮಾಡಿದೆ. ಈ ಸಿನಿಮಾ ವಿಚಾರ ವಿಚಾರಗಳಿದೆ, ಅದನ್ನು ನಾವು ಇವತ್ತು ಅಂದರೆ ನಾವು ನಂಬ್ತಾ ಇರೋ ಚೋಮನದುಡಿ ಸರ್ವಕಾಲಕ್ಕೂ ಒಂದು ಅಪ್ಲೈ ಆಗುವಂಥ ಕತೆ ಅದು. ಅಂದರೆ ಪದಗಳು ಬೇರೆ ಇರುತ್ತೆ, ಬೇರೆ ಬೇರೆ ರೀತಿಯಲ್ಲಿ ಇರುತ್ತೆ ಅಲ್ಲಿ ನಡೆದಂಥ ವಿಚಾರಗಳು, ಬಟ್ ಅದು ಇವತ್ತಿಗೂ ರಿಲೇಟಬಲ್ ಆಗಿರುತ್ತೆ. ಅದನ್ನು ನಾವು ಹೇಗೆ ಮಾಡ್ಬೋದು? ಅಲ್ಲಿ ಚೋಮ ಕೊನೆವರೆಗೂ, ಕೊನೆಗಾಲದವರೆಗೂ ಅವನು ಕಾಡಿ ಬೇಡಿ ಕೊನೆಗೆ ಏನೂ ಸಿಗ್ಲಿಲ್ಲ ಅವನಿಗೆ, ಸಿಗದೆ ಹಂಗೆ ಸಾಯ್ತಾನೆ ಅವನು. ಆದರೆ ಅವನ ಮಗ ಜನರೇಷನ್ ಚೇಂಜ್ ಆಗಿರುತ್ತೆ. ಅಪ್ಪನ ಒಂದು ವಿಚಾರಗಳು ಅವನ ತಲೆಯಲ್ಲಿ ಇದ್ದಾಗ ಅವನು ಯಾವ ರೀತಿ ಅವನು ಫೈಟ್ ಬ್ಯಾಕ್ ಮಾಡ್ಬೋದು, ಅವನು ಯಾವ ರೀತಿ ಅವ್ನು ನಿಂತ್ಕೋಬೋದು, ಅವನ ಹೋರಾಟ ಯಾವ ರೀತಿ ಇರ್ಬೋದು ಅನ್ನೋ ವಿಚಾರನ ನಾವು ಇಟ್ಕೊಂಡು ಮುಂದೆ ಮಾಡಿದ್ದೀವಿ. ನಮ್ಮ ಟೋಟಲ್ ನಮ್ಮ ಸಿನಿಮಾದ ಇದು ಬಂತು ಅಂತ ಹೇಳಿದ್ರೆ ಬೆಳ್ಳಿ ಮತ್ತು ಕಾಳ ಈ ಎರಡು ಪಾತ್ರಗಳು ಹೇಗೆ ತನ್ನ ಅಪ್ಪನ ಆಸೆನ ಪೂರೈಸ್ತಾರ ಇಲ್ವಾ ಅನ್ನೋದೇ. ಶಿವರಾಮ್ ಕಾರಂತರ ಅದು ಸೋಲನ್ನು ಇಟ್ಕೊಂಡು ನಾವು ಮುಂದಕ್ಕೆ ತಗೊಂಡೋಗಿವಿ ಈ ಎರಡು ಪಾತ್ರನ ಇಟ್ಕೊಂಡು.
ಆ, ಇಲ್ಲಿ ನೆರೆದಿರುವಂತಹ ಎಲ್ಲ ಪತ್ರಿಕಾ ಮಿತ್ರರಿಗೆ ಅಭಿನಂದನೆಗಳು. ಆ, ಈ ಚಿತ್ರದಲ್ಲಿ ನಾನೊಂದು ಜಮೀನ್ದಾರನ ಪಾತ್ರ ಮಾಡಿದ್ದೀನಿ. ಆ, ನನ್ನ ಈ ಒಂದು ಚಿತ್ರಕ್ಕೆ ಆಯ್ಕೆ ಮಾಡಿದ್ದು ನಮ್ಮ ಚೆಲುವರಾಜ್ ಚೆಲುವರಾಜ್ ಗೌಡ ಅವರು. ಒಂದು ಚಿತ್ರಕ್ಕೆ ನನ್ನನ್ನು ಅಲ್ಲಿ ಒಂದು ಆಕ್ಟಿಂಗ್ ಹೋದ ಒಂದು ಸಂದರ್ಭದಲ್ಲಿ ನನ್ನ ನನ್ನನ್ನು ಈ ಒಂದು ಪಾತ್ರಕ್ಕೆ ಆಯ್ಕೆ ಮಾಡಿದ್ದಾರೆ. ಅವರಿಗೆ ಧನ್ಯವಾದಗಳು. ಹಾಗೆ ಡೈರೆಕ್ಟರ್ಗೂ ಸಹ ಧನ್ಯವಾದಗಳು. ಒಂದು ಅದ್ಭುತ, ಈಗ ಸಾವಿರದ ಒಂಬೈನೂರ ಎಪ್ಪತ್ತೈದರಲ್ಲಿ ಏನು ಒಂದು ಕೃತಿ ಇತ್ತು, ಬಿ ವಿ ಕಾರಂತರು ನಿರ್ದೇಶನ ಮಾಡಿದ್ರು ಈ ಒಂದು ಚೋಮನ ದುಡಿ. ಅದನ್ನ ಆ, ಯಥಾವತ್ತಾಗ ತೆಗೆಯಕ್ಕೆ ಆಗದೇ ಇದ್ರು ಅದನ್ನ ಮುಂದುವರೆದ ಭಾಗವಾಗಿ ಬಹಳ ಅದ್ಭುತವಾಗಿ ಆ, ತೆರೆ ಮೇಲೆ ಮೂಡಿಸುವಂತಹ ಒಂದು ಪ್ರಯತ್ನವನ್ನ ಅನಿಲ್ ಅವರು ಮಾಡಿದ್ದಾರೆ ಅಂತ ನಾನೊಂದು ವೈಯಕ್ತಿಕವಾಗಿ ಅನ್ಕೊಂಡಿದ್ದೇನೆ. ಯಾಕಂದ್ರೆ ಬಹಳ ಅದ್ಭುತವಾಗಿ ಟೆಕ್ನಿಕಲು ಟೆಕ್ನಿಕಲಿ ಹೋದ್ರೆ ಬಹಳ ಅದ್ಭುತವಾಗಿ ಅವರು ಚಿತ್ರೀಕರಣ ಮಾಡಿದ್ದಾರೆ. ಕಾರ್ಕಳದಲ್ಲಿ ಒಂದು ಏನು ಪ್ರಕೃತಿ ಇದೆ, ಅಲ್ಲಿ ಒಂದು ಆಂಬಿಯನ್ಸ್, ಅದನ್ನೆಲ್ಲ ಬಹಳ ಅದ್ಭುತವಾಗಿ ಕಟ್ಟಿಕೊಡುವಂತಹ ಪ್ರಯತ್ನವನ್ನು ಮಾಡಿದ್ದಾರೆ. ಆ, ಹಾಗಾಗಿ ಏನು ಆ ಒಂದು ಚೋಮನ ದುಡಿಗೆ ಒಂದು ಆಗಿಗೆ ಸ್ವರ್ಣ ಕಮಲ ರಾಷ್ಟ್ರ ಪ್ರಶಸ್ತಿ ಬಂತು. ಬಿ ವಿ ಕಾರಂತರು ಅದನ್ನ ಡೈರೆಕ್ಟ್ ಮಾಡಿದ್ರು. ಹಾಗೆ ಅದಕ್ಕೆ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಸಾರಿದ್ದಾರೆ ಇವರು ನಮ್ಮ ಆ, ಗಿರೀಶ್ ಕಾಸರವಳ್ಳಿಯವರು ಅದನ್ನ ಅಸೋಸಿಯೇಟ್ ಡೈರೆಕ್ಟರ್ ಆಗಿ ಕೆಲಸ ಮಾಡಿದ್ರು. ಅದ್ಭುತವಾದಂತಹ ಕೃತಿ, ಅದನ್ನ ತೆರೆ ಮೇಲೆ ತಂದಿದ್ದಾರೆ. ದಯವಿಟ್ಟು ತಾವೆಲ್ಲ ಸಹಕರಿಸಿ ಒಂದು ಒಳ್ಳೆಯ ಬರವಣಿಗೆಯನ್ನ ಇದ್ರ ಬಗ್ಗೆ ಬರಿಬೇಕು. ಕೆಲವು ಲಿಮಿಟೇಷನ್ಸ್ ಇರ್ತದೆ ಇತಿಮಿತಿಗಳ ನಡುವೆ ಒಂದು ಒಳ್ಳೆಯ ಚಿತ್ರವನ್ನ ಕೊಡುವಂತಹ ಒಂದು ಪ್ರಯತ್ನವನ್ನ ಮಾಡಿದ್ದಾರೆ. ಈಗ ಏನು ಇವತ್ತು ಪ್ಯಾನ್ ಇಂಡಿಯಾ ಒಂದು ಪರಿಕಲ್ಪನೆಯಲ್ಲಿ ಸಿನಿಮಾಗಳು ಬರ್ತಾ ಇದೆ, ಅಂತಹ ಒಂದು ಟ್ರಯಲ್, ಅಂತಹ ಒಂದು ಪರಿಕಲ್ಪನೆಯಲ್ಲೇ ಇವತ್ತು ಒಂದು ಟ್ರಯಲ್ ಅಂಡ್ ಬೇಸಿಸ್ ಮೇಲೆ ಒಂದು ಟ್ರಯಲ್ ಅಂಡ್ ಎರರ್ ಒಂದು ಪ್ರಯೋಗಾತ್ಮಕ ಒಂದು ಸಿನಿಮಾ ಬರ್ತಾ ಇದೆ. ದಯವಿಟ್ಟು ತಾವುಗಳೆಲ್ಲ ಸಹಕರಿಸಿ ಅಂತ ನಾನಂತೂ ವಿನಂತಿ ಮಾಡ್ಕೊಳ್ತಾ ಇದ್ದೇನೆ. ಧನ್ಯವಾದಗಳು.
ನಮಸ್ಕಾರ. ಬಹುಶಃ ಈ ವಿಚಾರವಾಗಿ ಮಾತಾಡೋದು ತುಂಬ ಕಷ್ಟಕರವಾದ ವಿಷಯ. ಏನಂದರೆ ಇದು ಐವತ್ತು ವರ್ಷಗಳ ನಂತರ ನಾನೇ ನನ್ನನ್ನು ನೋಡ್ಕೋತಾ ಇದ್ದೀನಿ. ಅಂದರೆ ನಾನು ಹೇಗಿದ್ದೆ, ಈಗಿನ ಜನ್ರೇಷನ್ನು ಹೇಗಿದೆ. ಬಹುಶಃ ನನಗೆ ರಾಜೇಶ್ ಸರ್ ಈ ಥರ ಚೋಮನ ದುಡಿನಾಗ ನಾನು ರೋಮಾಂಚನ ಆಗ್ಬಿಡ್ತು. ಒಂದು ಸೆಕೆಂಡು ಚೋಮನ ದುಡಿ ಸರ್ ಅನ್ನುವಾಗ ನನ್ನ ಎರಡನೇ ಸಿನಿಮಾ ಅದು. ನಾನು ಕಾಡು ಮಾಡಿದ ನಂತರ ನಾನು ಮಾಡಿದ ಎರಡನೇ ಸಿನಿಮಾ ಚೋಮನ ದುಡಿ. ಅವತ್ತು ನಾನು, ನಾಗಾಭರಣ, ಟಿ ಎಸ್ ರಂಗ ಅವರೆಲ್ಲ ಜೊತೆಯಲ್ಲೇ ಇದ್ವಿ. ಬಹುಶಃ ನನಗೊಂದು ನೆನಪಾಗ್ತಾ ಇದೆ, ಚೋಮನ ದುಡಿನೋ ಕಾದಂಬರಿ ನಾನು ಓದಿರಲಿಲ್ಲ. ಬಹುಶಃ ಹಯವದನ ನಾಟಕದ ವಿಷಯನೂ ಗೊತ್ತಿರಲಿಲ್ಲ. ಕಾಲೇಜಿಂದ ನಾವೆಲ್ಲ ನವ್ಯ ಈ ಗುಂಡಣ್ಣ ನಾಟಕ, ಬೇರೆ ಬೇರೆಯವ್ರ ನಾಟಕಗಳೆಲ್ಲ ಮಾಡ್ತಾ ಇದ್ವಿ. ಈ ಈ ರೀತಿಯಾದ ಒಂದು ವಸ್ತುಗಳನ್ನ ಇಟ್ಕೊಂಡು ಟೈಟ್ಲ್ಗಳನ್ನಿಟ್ಟು ಮಾಡುವಂಥ ಕಾದಂಬರಿ ಆಗಿರ್ಬೋದು ಅಥವಾ ನಾಟಕಗಳಾಗಿರ್ಬೇಕು ಕೇಳಿರಲಿಲ್ಲ. ಚೋಮನ ದುಡಿನುವಾಗ ನಮ್ದೇನು ಪಾತ್ರ ಅನ್ನುವಾಗ ರೇಗಿಸ್ಬಿಟ್ರು ಎಲ್ಲ ಸೇರ್ಕೊಂಡು, ನಿಂದು ದುಡಿ ಪಾತ್ರ ಅಂದರು. ನನಗೊಂದು ನಿಮಿಷ ಹೌದು ಅಂತ ಅನ್ಕೊಂಡ್ಬಿಟ್ಟೆ. ಒಂದು ನಿಮಿಷ ಒಂದು ನಿಮಿಷ ಮಾಡ್ತೀನಿ, ಒಂದು ಮೀಟಿಂಗಲ್ಲಿದೆ. ಆಮೇಲೆ ದುಡಿ ಪಾತ್ರ ಅಂತ ಹೇಳಿದಾಗ ಹ್ಞೂ ಹ್ಞೂ ದುಡಿ ಪಾತ್ರನ ಅಂತ ಖುಷಿಯಾಗಿದ್ದೆ. ನನ್ಗೆ ಗೊತ್ತಿಲ್ಲ ಚೋಮನ ದುಡಿ ಅಂದರೆ ಇನ್ನೊಂದು ಚೋಮನ ಮಗನೋ ಚೋಮನ ಚಿಕ್ಕಪ್ಪನೋ ಏನೋ ಇರೋದು ಇರುತ್ತೆ ಅಂತ ಅನ್ಕೊಂಡ್ಬಿಟ್ಟೆ. ಆಮೇಲೆ ಗೊತ್ತಾಯ್ತು ದುಡಿಯಿಂದಂದ್ರೆ ಒಂದು ವಾದ್ಯ. ಚೋಮನಿಗೆ ದುಡಿ ಮೇಲೆ ಯಾ ಎಷ್ಟು ಒಂದು ಇದಿತ್ತು, ಅದರ ಮೂಲಕ ತನ್ನ ಭಾವನೆಗಳನ್ನ ತೋರಿಸ್ತಾ ಹೋಗ್ತಾರೆ. ಇಡೀ ಸಿನಿಮಾದಲ್ಲಿ ನೀವು ನೋಡಿದ್ರೆ ಆ ದುಡಿಗೆ ತುಂಬ ಒಂದು ಪ್ರಾಮುಖ್ಯತೆ ಇರುತ್ತೆ. ಕೊನೆಗೆ ಚೋಮ ಸತ್ತಾಗ್ಲೂ ಅಲ್ಲಿ ಆ ರಿಯಾಲಿಟಿ ಬರೋದೇನಂದ್ರೆ ಆ ದುಡಿ ಉರುಳ್ಕೊಂಡು ಬಂದು ಕ್ಯಾಮ್ರಾ ಬಂದು ನಿಲ್ಲುತ್ತೆ, ಶಬ್ದ ನಿಂತೋಗುತ್ತೆ. ಅಂದ್ರೆ ಅದನ್ನು ಬಾರ್ತಾ ಬರ್ತಾ ಚೋಮ ತೀರ್ಕೋತಾನೆ. ಇಡೀ ಸಿನಿಮಾದಲ್ಲಿ ಒಂದು ಕಡೆ ಚೋಮ, ಚೋಮನ ಮಗಳು ಬೆಳ್ಳಿ, ಶನಿಯ ಅಣ್ಣ, ಬರೀ ಕಾಯಿಲೆ, ಗುರುವ ಇದ್ದಿದ್ರಲ್ಲಿ ಸ್ವಲ್ಪ ಗಟ್ಟಿಯಾಗಿರ್ತಾನೆ. ಆಮೇಲೆ ನಾಗ ಕಾಳ, ಕರೆಕ್ಟಾ? ಆಮೇಲೆ ಮನ್ವೇಲ್ ಅಂತ ಒಬ್ಬ ಮ್ಯಾನೇಜರು, ಆಮೇಲೆ ಜಮೀನ್ದಾರ ಈ ಸಂಕಪ್ಪಯ್ಯ. ಇದಿಷ್ಟು ನೆನಪುಗಳು. ಮತ್ತೆ ಆ ಪಾಣೆಮಂಗಳೂರು ಊರು ನಂಗೆ ತುಂಬ ನೆನಪಿದೆ. ಅಲ್ಲಿ ಈ ನಾವು ಕಾಡಲ್ಲೆಲ್ಲ ಓಡಾಡುವಾಗ ಜಿಗಣೆ ಹತ್ತಿದ್ದು, ರಕ್ತ ಬಂದಿದ್ದೆಲ್ಲ ಗೊತ್ತಿದೆ. ಅವತ್ತಿನ ಕಾಲಕ್ಕೆ ದುಡ್ಡು ಕಮ್ಮಿ, ಬ್ಲಡ್ಡು ಕಮ್ಮಿ. ಜಿಗಣೆ ಕಚ್ಚಿದ್ದೆ ಅಷ್ಟೇ ಚೋಮನ್ ದುಡ್ಡಿನಲ್ಲಿ, ಅಷ್ಟೇ ಬ್ಲಡ್ಡು. ಬಹುಶಃ ಈ ತಂಡಕ್ಕೆ ದುಡ್ಡು ಜಾಸ್ತಿ ಇದೆ, ಬ್ಲಡ್ಡು ಜಾಸ್ತಿ ಇದೆ. ಇಲ್ಲ ಇಲ್ಲ, ಅದು ಬೇಕು ಅಂದ್ರೆ ಬೇಕು ಬೇಡ ಅನ್ನೋದು ಆಡಿಯನ್ಸ್ ಬಿಟ್ಬಿಡೋಣ. ಮುಖ್ಯವಾಗಿ ಒಂದು ವೇಳೆ ಅಲ್ಲಿ ನ್ಯಾಯ ಸಿಕ್ಕಿದ್ದು ಏನು ಅನ್ನೋದು ಗೊತ್ತಿಲ್ಲ. ಯಾಕೆಂದ್ರೆ ಅವನು ಕ್ರಿಶ್ಚಿಯನ್ ಆಗಿ ಹೋಗ್ಬಿಡ್ತಾನೆ. ಯಾರು? ಗುರುವ. ಗುರುವ ಕ್ರಿಶ್ಚಿಯನ್ ಆಗಿ ಹೋದ್ಮೇಲೆ ಚೋಮ ಮಗನ್ನಾದ್ರೂ ನೋಡ್ಕೊಂಡ್ ಬರೋಣ ಅಂತ ಹೋದಾಗ್ಲೇ ಪಂಜುರ್ಲಿ ಬರೋದು, ಅಂದ್ರೆ ದೈವ ಬರೋದು. ಇದು ನಂಬಿಕೆ. ಈ ನಂಬಿಕೆ ಇವತ್ತಿಗೂ ಆ ಭಾಗದಲ್ಲಿದೆ. ಅಂದ್ರೆ ಆ ದೈವ ಅನ್ನೋದು ಅಷ್ಟು ಪವರ್ಫುಲ್ ಅಲ್ಲಿ. ನನ್ಗನ್ಸತ್ತೆ ನಾಗನ ಕಾಳನ ನೀನು ಕರೆಕ್ಟಾಗಿದೆ ನೋಡಿ ಟೈಟ್ಲು. ಕಾಳನ್ಗೆ ಬದುಕಿದ ನಾವು ಇನ್ನು ಬೆಳ್ಳಿ ಬದುಕಿದ್ದಾಳೆ. ಒಂದ್ ವೇಳೆ ಅವರ ಮನಸ್ಥಿತಿ ನನಗೆ ಗೇಣಿ ನೆಲ ಈ ರೀತಿಯಾಗಿ ಹೋರಾಟ ಮಾಡಿದ್ರೆ, ಅವರ ಒಂದು ಬಹಳ ಚೆನ್ನಾಗಿ ಹೇಳಿದ್ರು, ಒಂದು ಸ್ವಾತಂತ್ರ್ಯ ಬಂದಿದ್ದು ಮಂದಗಾಮಿಯೂ ಉಗ್ರಗಾಮಿಯಾಗಿಂತ ತೀವ್ರಗಾಮಿಯಾಗಿ ಇಲ್ಲ ಬಿಡಿ. ಈಗ ಪ್ರಶ್ನೆಗಳು ಪಾಪ ನಮ್ಮ ಸ್ನೇಹಿತರು ಕೇಳಿದ್ರು, ಯಾಕಂದ್ರೆ ಅವರಲ್ಲಿ ಉಂಟಾಗುವ ಒಂದು ನಿರ್ಧಾರ ಇದು ಇವತ್ತಿನ ಮನಸ್ಥಿತಿಗೆ ಹೇಗಿದೆಯೋ ಆ ರೀತಿ ನೀವು ಸಿನಿಮಾ ಮಾಡಿದ್ದೀರ ಅಂತ ನಾನು ಅನ್ಕೊಂಡಿದ್ದೀನಿ. ಬಹುಶಃ ಇವತ್ತು ಕಮಲ್ ಹಾಸನ್ ಸಿನಿಮಾ ಮಾಡ್ತಾ ಇದ್ದಾರೆ. ಅವರು ಬಂದಂತ ಸಂದರ್ಭದಲ್ಲಿ, ನಾವು ಬಂದಂತ ಸಿನಿಮಾದಲ್ಲಿ ಅವಾಗ ಅವರ ಬರೀ ಲವ್, ಆಮೇಲೆ ಫ್ಯಾಮಿಲಿ ಡ್ರಾಮಾ ಅಂತೆಲ್ಲ ಬರ್ತಾ ಇತ್ತು. ಈಗ ನ್ಯೂಕ್ಲಿಯಸ್ ಬೇರೆ ಥರ ಆಗ್ಬಿಟ್ಟಿದೆ, ಏಕಾಂಗಿ ಹೋರಾಟ. ಬಹುಶಃ ಅದು ಕಿಚ್ಚದು, ಅದೊಂಥರ ಕಿಚ್ಚು. ನಾವು ಇವಾಗ ದಾರಿನಲ್ಲಿ ಬರ್ತಾ ಇದ್ದಾಗ ನಾನು ಅಬ್ಸರ್ವ್ ಮಾಡ್ತಾ ಬಂದೆ, ಸ್ವಲ್ಪ ಬೇಗ ಹೋಗಿ ಬೇಗ ಹೋಗಿ ಲೇಟ್ ಆಗುತ್ತೆ ಅಂತ. ಡ್ರೈವರ್ ಫಾಸ್ಟ್ ಇದ್ದಾನೆ, ಪಕ್ಕದಲ್ಲೆಲ್ಲ ಬೈತಾ ಇದ್ದಾರೆ, ನೋಡ್ಕೊಂಡು ಹೋಗ್ಸಯ್ಯ ಅಂತ. ಅಂದ್ರೆ ಪ್ರತಿಯೊಬ್ಬರಿಗೂ ತಾಳ್ಮೆ ಅನ್ನೋದೇ ಹೊರಟೋಗಿದೆ. ಆ ತಾಳ್ಮೆ ಯಾಕೆ ಹೋಗ್ತಾ ಇದೆ ಅಂದ್ರೆ ನಮಗೆ ಸಮಯನೂ ಕಮ್ಮಿ, ದುಡ್ಡು ಕಮ್ಮಿ. ಈಗ ಯಾಕೆ ಸಿನಿಮಾಗಳು ಓಡ್ತಾ ಇಲ್ಲ ಅಂತ ಅಂತ ಹೇಳಬೇಕಾದ್ರೆ, ಸಿನಿಮಾಗಳು ಓಡ್ತಾ ಇಲ್ಲ ಅಂತಲ್ಲ, ನೋಡೋಕ್ಕಾಗ್ತಾ ಇಲ್ಲ. ನೋಡೋಕ್ಕಾಗ್ತಾ ಇಲ್ಲ ಅಂದ್ರೆ ನಮ್ಗೆ ಸಮಯ ಸಿಗ್ತಾ ಇಲ್ಲ. ಥಿಯೇಟರ್ ಹಾಕಿದ್ದು ಸ್ವಲ್ಪ ದಿನಗಳಲ್ಲಿ ತೆಗೆದು ಬಿಡ್ತಾ ಇದ್ದಾರೆ. ಅವರೊಂದು ಒಳ್ಳೆ ಮಾತು ಹೇಳಿದ್ರು ನಮ್ಮ ಸ್ನೇಹಿತರು, ಕನ್ನಡವನ್ನು ಗೆಲ್ಲಿಸ್ಬೇಕು ನಾವು ಇವತ್ತು, ತುಂಬಾ ಮುಖ್ಯ. ಇವತ್ತು ಕನ್ನಡಕ್ಕೆ ಯಾವತ್ತೂ ಸೋಲಿಲ್ದಂಗೆ ಮಾಡ್ಬೇಕಾಗುತ್ತೆ. ಆ ನಿಟ್ಟಿನಲ್ಲಿ ಅವ್ರು ಹೇಳಿದ್ದನ್ನು ನಾನು ಒಪ್ತೀನಿ. ಅಂದ್ರೆ ನಮಗೆ ಗೊತ್ತಿಲ್ಲ ಅಂತ ಅನ್ನೋಕ್ಕೋಸ್ಕರ ಅವರೆಲ್ಲ ಗೊತ್ತಾಗತ್ತೆ ಅಂತ ಹೇಳಿ ಮಾಡೋದಕ್ಕೂ ಮುಂಚೆನೆ ನಮಗೆ ಗೊತ್ತಿದೆ, ನೀವು ನೀವು ಗೊತ್ತಪಡಿಸ್ಕೊಳ್ಳಿ, ನೀವು ಯಾವ ನೆಲದಲ್ಲಿದ್ದೀರಾ, ಆ ನೆಲದ ಸೊಗಡೇನು, ನೆಲದ ಒಂದು ಗುಣ ಏನು. ಯಾಕೆಂದ್ರೆ ಬಹುಶಃ ಇದೊಂದು ಕಾದಂಬರಿ ಸೋಮನದುಡಿ ಜ್ಞಾನಪೀಠ ಪ್ರಶಸ್ತಿ ಪಡೆದಂತ ನಮ್ಮ ಶಿವರಾಮ್ ಕಾರಂತರ ಕೃತಿ. ಈ ಸಿನಿಮಾ ಮಾಡಿದ ಮೇಲೆ ಇದನ್ನ ಸಿನಿಮಾ ಮಾಡಿದವರು ಉಡುಪಿಯ ಇವರೇ ಮಾಡಿದ್ದು, ಬಿ ವಿ ಕಾರಂತರಲ್ಲ, ಅವರು ಡೈರೆಕ್ಟ್ರು ಕಾಟ್ಪಾಡಿನೇ ಅಂತ, ಪ್ರಜ್ಞಾ ಪ್ರಜಾ ಏನೋ ಪ್ರಜಾ ಪಿಕ್ಚರ್ಸ್, ಇಲ್ಲ ಪ್ರಜ್ಞಾ ಅಲ್ಲ ಪ್ರಜಾ ಪಿಕ್ಚರ್ಸ್. ಆ ಸಿನಿಮಾ ಆ ಕಾಲಘಟ್ಟದಲ್ಲಿ ಮಾಡಿದ್ದು ಮೂರು ಲಕ್ಷದಲ್ಲಿ, ಬಹುಶಃ ಮೂರು ಲಕ್ಷದಲ್ಲಿ ಅಂತ ಸಿನಿಮಾ ಮಾಡಿ ಒಂದು ರಾಜ್ಯ ಪ್ರಶಸ್ತಿ, ರಾಷ್ಟ್ರ ಪ್ರಶಸ್ತಿ, ಅದು ಕಾರಂತರು ಮಾಡಿದ ಒಂದು ಅದ್ಭುತವಾದ ಒಂದು ಇದೆರಡು ಎರಡು ಕಾರಂತರನ್ನು ನೆನಪಿಸ್ಕೋಬೇಕಾಗತ್ತೆ. ಒಂದು ವಾಸುದೇವರಾಗು, ಆಮೇಲೆ ಬರ್ತೀನಿ ವಿಷಯ.
ವಾಸುದೇವ ವಾಸುದೇವ ರಾವ್.
ಬಿ ವಿ ಕಾರಂತರಿಗೆ ಸಿನಿಮಾದ ಅನುಭವ ಕಮ್ಮಿ ಇತ್ತು. ಅವರು ಕಾರ್ನಾಡ್ರ ಜೊತೆ ವಂಶವೃಕ್ಷ ಮಾಡಿದ್ರು. ಆಮೇಲೆ ಕಾಡನ್ನ ಇವರು ಮಾಡ್ತಾರೆ, ಯಾರು ಮಾಡ್ತಾರೆ, ಗಿರೀಶ್ ಮಾಡ್ತಾರೆ. ಅದು ನನ್ನ ಮೊದಲನೇ ಸಿನಿಮಾ. ಎರಡನೇ ಸಿನಿಮಾ ಕಾರಂತರ ಮಾತ್ರ ಮಾಡ್ತಾರೆ, ಅದು ಚೋಮನದುಡಿ.